ಛೀ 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 ಛೀ, ತಿಂಡಿ ತಿನ್ನಕ್ಕೂ ಮೂಡ್ ಬರ್ತಾ ಇಲ್ಲ ನನಗೆ. ಬಾಕ್ಸಿಗೆ ಹಾಕೊಂಡು ಓಡ್ಬೇಕಿವಾಗ. ಛೇ, ಎಂಥ ಕೆಲಸ ಮಾಡಿದೆ ನಾನು. ಸುಮ್ಮನೆ ಮನೇಲಿ ಇದ್ದಿದ್ರೆ ಆಗ್ತಿರ್ಲಿಲ್ವಾ? ಹ್ಞೂ, ಏನೋ ದೊಡ್ಡದಾಗೇನೋ ಮಾಡೋಣ ಅಂತ ಅತ್ತೆ ಹತ್ರ ಬಾಯಿ ಬಿಟ್ಟೆ, ಕೆಲ್ಸಕ್ಕೆ ಹೋಗ್ತೀನಿ ಅಂತ. ಅದೇನು ಬುದ್ಧಿ ಇದ್ದು ಮಾತಾಡೋದ್ನೋ ಬುದ್ಧಿ ಇಲ್ಲದೆ ಮಾತಾಡೋದ್ನೋ. ಆದರೆ ಈಗ ತಿಂಡಿ ತಿನ್ನೋಕ್ಕೂ ಟೈಮ್ ಇಲ್ಲ. ಹ್ಞೂ, ಟೈಮು ಎಂಟೂವರೆ, ಒಂಬತ್ತು ಗಂಟೆಗೆ ಆಫೀಸಲ್ಲಿ ಇರ್ಬೇಕು ನಾನು. ಅಬ್ಬಬ್ಬಾ, ನೆಮ್ಮದಿಯಾಗಿ ತಿಂಡಿ ತಿನ್ನೋಕ್ಕೂ ಆಗ್ದಂಗೆ ಆಗೋಯ್ತು. ನನ್ನ ಗಂಡನೇ ಇನ್ನೂ ಆಫೀಸ್ಗೆ ಹೋಗಿಲ್ಲ. ಅವ್ರಿಗಿಂತ ಮುಂಚೆಗೆ ಮನೆ ಕೆಲಸ ಎಲ್ಲ ಮಾಡಿ ನಾನು ಒಬ್ಬಳೇ ಹೋಗಬೇಕು. ಕರ್ಕೊಂಡೋಗ್ಬಿಡ್ರಿ ಅಂತ ಅಂದರೆ ನನಗೆ ಆಫೀಸಿಗೆ ಟೈಮ್ ಆಗುತ್ತೆ, ನಾನು ರೆಡಿ ಆಗಬೇಕು, ನೀನು ಹೊರಟೋಗು ಅಂತಾರೆ. ಏನು ಮಾಡೋದು? ಅವಳಂತೂ ಅಡುಗೆ ಮನೆಗೆ ತಲೆನೇ ಹಾಕೋಲ್ಲ. ಹ್ಞೂ, ಆ ಗಂಗಾ. ನಾನೊಬ್ಬಳೇ ತಿಂಡಿ ಎಲ್ಲ ಮಾಡ್ಕೊಂಡು ಕೂತ್ಕೊಬೇಕು. ಮನೇಲಿ ಮಾತ್ರ ಕಸ ಗುಡ್ಸೋದು, ನೆಲ ಒರೆಸೋದು, ಎರಡೇ ಕೆಲಸ ಅವಳಿಗೆ. ಏನು ಮಹಾ ದೊಡ್ಡದದು. ಹೆಂಗೋ ಕಡ್ಡಿ ಇಟ್ಕೊಂಡು ಅರ್ಧಂಬರ್ಧ ಅಲ್ಲಾಡಿಸ್ಬಿಡ್ತಾಳೆ. ನನಗೆ ಗೊತ್ತು, ಊಟದಲ್ಲಿ ಒಂದು ಸ್ವಲ್ಪ ಉಪ್ಪು ಖಾರ ಹೆಚ್ಚು ಕಮ್ಮಿ ಆಯಿತು ಅಂದರೆ ಹೆಂಗೆ ಬಂಬಡ ಬಡ್ಕೋತಿರ್ತಾರೆ ಅಂತ. ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಆಮೇಲೆ ಸ್ವಲ್ಪ ಖಾರ ಜಾಸ್ತಿ ಆಗೋಯ್ತು, ಸ್ವಲ್ಪ ಉಪ್ಪು ಕಮ್ಮಿ ಆಗೋಯ್ತು, ಹುಳಿ ಇಲ್ಲ, ಬರೀ ಇದೇ ಆಗೋಯ್ತು. ಓಹೋ, ಅಡುಗೆ ಮನೇಲಿ ನನ್ನನ್ನು ಬೈಕೋತಿದ್ದೀರಾ? ಬೈಕೊಳ್ಳಿ ಬೈಕೊಳ್ಳಿ ಬೈಕೊಳ್ಳಿ, ಎಷ್ಟು ಬೈಕೋತೀರೋ ಬೈಕೊಳ್ಳಿ. ನನಗೂ ಒಂದಿನ ಟೈಮ್ ಬರುತ್ತೆ, ನಿಮಗಿಂತ ಹೆಚ್ಚು ಸಂಪಾದನೆ ಮಾಡಿ ತೋರಿಸ್ತೀನಿ ನಾನು. ಬೇಕಾದರೂ ಮಾಡಿ ಬ್ಯೂಟಿ ಪಾರ್ಲರ್ ಟ್ರೈನಿಂಗ್ ಮಾಡಿಕೊಂಡು ಒಂದು ಬ್ಯೂಟಿ ಪಾರ್ಲರ್ನೇ ಓಪನ್ ಮಾಡಿ ಬಿಸ್ನೆಸ್ ಶುರು ಮಾಡ್ತೀನಿ. ಯಾರ್ದೋ ಕೈ ಕೆಳಗಡೆ ಕುತ್ಕೊಂಡು ಕೆಲಸ ಮಾಡೋದಕ್ಕೆ ನಂಗೆ ಇಷ್ಟ ಇಲ್ಲ. ಬಿಸ್ನೆಸ್ ಮಾಡಿ ಲಕ್ಷಾಂತರ ರೂಪಾಯಿ ದುಡಿತೀನಿ, ಕೋಟ್ಯಾಂತರ ರೂಪಾಯಿ ಸೇವ್ ಮಾಡ್ತೀನಿ. ನಿಮ್ಮದು ಬೈಕೊಳ್ಳೋದಷ್ಟೇ ಕೆಲಸ. ಹ್ಞೂ ಅಕ್ಕ. ಓ ಗಂಗಾ, ಬಾರೆ. ಅದು ಏನಿಲ್ಲ ಹೇಳು, ಕೆಲಸ ಟೈಮ್ ಆಗೋಯ್ತು, ಹೊರಡ್ಬೇಕು ಇವಾಗ. ತಿಂಡಿ ತಿಂದ್ಯಾ? ಹಾಕೊಡ್ಲಾ? ಅಯ್ಯೋ ಬೇಡ ಬಿಡಕ್ಕ, ನನಗೆ ಯಾಕೋ ಇವತ್ತು ಉಪ್ಪಿಟ್ಟು ತಿನ್ನಕ್ಕೆ ಬೇಜಾರು. ನಾನಿವತ್ತು ಹೊರಗಡೆನೆ ತಿನ್ಕೋತೀನಿ. ಹೊರಗಡೆ ತಿಂತ್ಯಾ? ದುಡ್ಡೆಲ್ಲ ಇದೆ? ದುಡ್ಡನ್ನ ಹ್ಮ್ ಹೋದ್ವಾರ ಅಮ್ಮನ ಮನೆಗೆ ಹೋಗಿದ್ನಲ್ಲ, ನಮ್ಮಮ್ಮ ನನಗೆ ಐನೂರು ರೂಪಾಯಿ ಕೊಟ್ಟಿದ್ದಾರೆ. ಏನೇ ಐನೂರು ರೂಪಾಯಿ ಕೊಟ್ಟಿದ್ದಾರೇನೆ? ಹೌದಕ್ಕ, ಐನೂರು ರೂಪಾಯಿ ಕೊಟ್ಟಿದ್ದಾರೆ ಖರ್ಚಿಗೆ ಇಟ್ಕೊಂಡಿರು ಅಂತ. ಅದ್ರಲ್ಲೇನೆ ಒಂದು ಐವತ್ತು ರೂಪಾಯಿ ಖರ್ಚು ಮಾಡ್ತೀನಪ್ಪ ಇವತ್ತು. ಏ ಗಂಗಾ ಗಂಗಾ, ತಪ್ಪು ತಿಳ್ಕೊಬೇಡ, ನನಗೊಂದು ಇನ್ನೂರು ರೂಪಾಯಿ ಕೊಡೆ. ನಾನು ಇವಾಗ ತಿಂಡಿ ತಿನ್ನೋದಕ್ಕಾಗಲಿಲ್ಲ, ಅದಕ್ಕೆ ಬಾಕ್ಸಿಗೆ ಹಾಕ್ಕೊಂಡಿದ್ದೀನಿ. ಆಫೀಸಿಗೆ ಟೈಮ್ ಆಗಿಬಿಟ್ಟಿದೆ, ಇವಾಗ ಅಲ್ಲಿಗೆ ಹೋಗ್ಬಿಟ್ಟು ತಿಂಡಿ ತಿನ್ನಬೇಕು. ಬೆಳಗ್ಗೆನೂ ತಿಂಡಿ ಅದನ್ನೇ ತಿಂದು ಮಧ್ಯಾಹ್ನನೂ ಅದನ್ನೇ ತಿಂದರೆ ಏನೋ ಒಂಥರ ಬೇಜಾರಾಗುತ್ತೆ ಕಣೆ. ನಾನು ಏನಾದರೂ ಒಂದು ಐವತ್ತು ರೂಪಾಯಿಗೆ ತಿನ್ಕೋತೀನಿ, ಇನ್ನು ಮಿಕ್ಕಿದ ದುಡ್ಡು ಇನ್ನೇನಕ್ಕಾದ್ರು ಬೇಕಾಗುತ್ತೆ ಕೊಡೆ. ಅತ್ತೆ ನನಗೆ ಸಂಬಳ ಆದಮೇಲೆ ಐನೂರು ರೂಪಾಯಿ ಕೊಡ್ತಾರಲ್ಲ, ಅದರಲ್ಲಿ ನಿಮಗೆ ಇನ್ನೂರು ರೂಪಾಯಿ ಕೊಟ್ಬಿಡ್ತೀನಮ್ಮ.
ಅಯ್ಯೋ ಇಲ್ಲ ಅಕ್ಕ, ಬೇಕಿದ್ರೆ ಒಂದು ನೂರು ರೂಪಾಯಿ ಕೊಡ್ತೀನಿ. ಯಾಕಂದರೆ ನೀವು ಅವಾಗವಾಗ ತಿಂಡಿ ಚೆನ್ನಾಗೇ ಮಾಡಲ್ಲ ಅಕ್ಕ. ಅವಾಗೆಲ್ಲ ನಾನು ಹೋಟೆಲಲ್ಲೇ ತಿನ್ಕೋತೀನಿ. ತಿಂಗಳೆಲ್ಲ ನನಗೆ ಬರೀ ಐನೂರು ರೂಪಾಯಿ ಕೂಡ ಸಾಕಾಗಲ್ಲ. ನೀವು ಬೇರೆ ನೆಟ್ಟಿಗೆ ತಿಂಡಿ ಮಾಡಲ್ಲ. ಹಿಂಗಿರುವಾಗ ಹೆಂಗಕ್ಕ, ಬೇಕಾದ್ರೆ ನೂರು ರೂಪಾಯಿ ಕೊಡ್ತೀನಿ. ಯಾಕೆ ಹಿಂಗಂತ್ಯಾ? ತಿಂಡಿ ಸರಿಯಾಗಿ ಮಾಡ್ತೀನಲ್ಲ. ನಾನು ಮಾಡೋ ತಿಂಡಿನ ಅತ್ತೆ ಒಂದು ಸ್ವಲ್ಪನೂ ಬಿಡೋದಿಲ್ಲ ಗೊತ್ತಾ? ತಟ್ಟೆಗೆ ಹಾಕಿದ್ದನ್ನ ಎಲ್ಲನೂ ಖಾಲಿ ಮಾಡ್ತಾರೆ. ನೀನೊಬ್ಳ ಹಿಂಗಾಡೋದು. ಅಯ್ಯೋ ಅಕ್ಕ, ನಿಮ್ಗೆ ಅತ್ತೆ ಬಗ್ಗೆ ಗೊತ್ತು ತಾನೆ, ತಿಂಡಿ ಚೆನ್ನಾಗಿರ್ಲಿ ಬಿಡ್ಲಿ, ಅವರಂತೂ ವೇಸ್ಟ್ ಮಾಡಲ್ಲ. ಹ್ಞೂ ನನಗೆಲ್ಲಾಗಲ್ಲಪ್ಪ ಹಂಗೆ. ನನಗೆ ನಾಳೆಗೆ ರುಚಿ ಕೇಳುತ್ತಕ್ಕ. ರುಚಿ ಇಲ್ಲ ಅಂತ ಅಂದರೆ ಹೆಂಗೆ ತಿನ್ನೋಕ್ಕಾಗುತ್ತೆ ಹೇಳಿ ಅಕ್ಕ. ಇವಾಗೇನು ನಿಮಗೆ ನೂರು ರೂಪಾಯಿ ಬೇಕಾ ಬೇಡವಾ? ಇವಾಗ ಇವ್ರದ್ದು ಟೈಮು, ಅದಕ್ಕೆ ಹೀಗೆಲ್ಲ ಮಾತಾಡ್ತಾಳೆ. ಹ್ಞೂ ನನ್ನ ಕೈಗೂ ಐನೂರು ರೂಪಾಯಿ ಸಿಗುತ್ತಲ್ಲ ಸಂಬಳ ಬಂದಮೇಲೆ, ಅವಾಗ ನೋಡ್ಕೋತೀನಿ ಇವಳನ್ನ. ಇವಳು ಯಾವಾಗಾದ್ರೂ ಕೇಳ್ತಾಳಲ್ಲ, ಅಕ್ಕ ನಂಗೆ ನೂರು ರೂಪಾಯಿ ಕೊಡಿ, ಇನ್ನೂರು ರೂಪಾಯಿ ಕೊಡಿ ಅಂತ. ಅವಾಗ ಹೇಳ್ತೀನಿ ಇವಳು ಸರಿಯಾಗಿ. ಹ್ಞೂ ಹಾಂ ಆಯ್ತು ಆಯಿತು, ಹೋಗಲಿ ಬಿಡು. ನಿನಗೆ ಬೇಕಾಗ್ಬೋದೇನೋ, ಆಯಿತು ನೂರು ರೂಪಾಯಿನೇ ಕೊಡು. ಸರಿ ಬನ್ನಿ, ಹೋಗ್ತಾ ಅಲ್ಲಿ ಕೊಡ್ತೀನಿ ರೋಡಲ್ಲಿ. ಏ ಈಗಲೇ ಕೊಡೆ. ಅಯ್ಯೋ ಇಲ್ಲ ಬನ್ನಿ ಅಕ್ಕ, ಕೊಡ್ತೀನಿ ಕೊಡ್ತೀನಿ ಅಂತ ಹೇಳಿದ್ನಲ್ಲ, ಕೊಡ್ತೀನಿ ಅಂದ್ಮೇಲೆ ಕೊಡ್ತೀನಿ. ಬನ್ನಿ ಅತ್ತೆ ಕೇಳ್ಬಿಟ್ಟು ಹೊರಟ್ಬಿಡೋಣ. ಅಪ್ಪಪ್ಪ, ಎಷ್ಟೊಂದು ಕೊಬ್ಬು ಇವಳಿಗೆ. ಮನೆ ನೋಡ್ರೆ ಕಡ್ಡಿ ಹಿಡ್ಕೊಂಡು ಆ ಮೂಲೆ ಈ ಮೂಲೆ ಎಲ್ಲ ಅಲ್ಲಾಡಿಸ್ಬಿಡ್ತಾಳೆ. ನೀಟಾಗಿ ಕಸನೂ ಗುಡ್ಸಲ್ಲ, ನೆಲನೂ ಒರೆಸಲ್ಲ. ನಾನು ಮಾಡೋ ತಿಂಡಿನೇ ಚೆನ್ನಾಗಿಲ್ಲ ಅಂತಾಳಲ್ಲ, ನಿಮಗೆ ನನಗೆ ಮೈಯೆಲ್ಲ ಹುರಿದೋಗುತ್ತೆ. ಛೇ. ಹ್ಞೂ ಹೌದಪ್ಪ ನಿಜ. ಇದೊಂದು ಯಾವುದೇ ಕಾರಣಕ್ಕೂ ಮೊದಲನೇ ಸೊಸೆಯಾಗಿ ಮಾತ್ರ ಹೋಗಬಾರ್ದು. ಜವಾಬ್ದಾರಿ ಅನ್ನೋ ನೆಪದಲ್ಲಿ ನಮ್ಮನ್ನಂತೂ ಕೆಲಸದವ್ರು ಮಾಡ್ಕೊಂಡ್ಬಿಡ್ತಾರೆ. ಏನಂತೀರಾ ಫ್ರೆಂಡ್ಸ್? ಯಾರೆಲ್ಲ ಮೊದಲನೇ ಸೊಸೆಯಾಗಿದ್ದೀರಾ ನೀವೇ ಹೇಳಿ. ಮೊದಲನೇ ಸೊಸೆ ಮೊದಲನೇ ಸೊಸೆ ಅಂದ್ಕೊಂಡು ಇಷ್ಟೆಲ್ಲ ಟಾರ್ಚರ್ ಕೊಡ್ತಾರಲ್ವಾ? ಹಾಗಿರ್ಬೇಡ ಹೀಗಿರ್ಬೇಡ, ನೀನು ಮೊದಲನೇ ಸೊಸೆ, ದೊಡ್ಡ ಸೊಸೆ, ನಿನ್ನ ನೋಡಿ ಚಿಕ್ಕ ಸೊಸೆ ಕಲಿಬೇಕು. ಪ್ರತಿಯೊಂದಕ್ಕೂ ನೀನು ದೊಡ್ಡೋಳು, ನೀನು ದೊಡ್ಡೋಳು, ನೀನು ದೊಡ್ಡೋಳು. ದೊಡ್ಡೋರು ಹೀಗೆ ನಡ್ಕೊಳ್ಳೋದು, ದೊಡ್ಡೋರು ಹಾಗ ಮಾತಾಡೋದು. ದೊಡ್ಡ ಸೊಸೆ ನೀನು, ನೀನು ಈ ರೀತಿನ ಬಟ್ಟೆ ಹಾಕೋದು, ಅಯ್ಯಯ್ಯೋ ಮನೆ ಮರ್ಯಾದೆ ಏನಾಗಬೇಕು? ದೊಡ್ಡ ಸೊಸೆ ನೀನು, ದೊಡ್ಡ ಸೊಸೆ ದೊಡ್ಡ ಸೊಸೆ ದೊಡ್ಡ ಸೊಸೆ ಅಂತ ಹೇಳಿ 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 ಹೇಳಿನೇ ನಾವು ಜೀವಮಾನದಲ್ಲಿ ಜಿಗುಪ್ಸೆ ಬಂದ್ಬಿಡ್ಬೇಕು, ಹಾಗೆ ಮಾಡಿಬಿಡ್ತಾರೆ. ಏನಂತೀರಾ? ಅತ್ತೆ ನಾವೇನು ಬರ್ತೀವಿ. ಹಾಂ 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 ಹೊರಟ್ರೆ ಹಾಗಿದ್ರೆ ಬಾಕ್ಸಿಗೆ ತೊಗೊಂಡಿದ್ದೀರ ತಾನೆ? ಹ್ಞೂ ಅತ್ತೆ ತಗೊಂಡಿದ್ದೀವಿ. ಸರಿ ಹಾಗಿದ್ರೆ ಒಂದು ಸ್ವಲ್ಪನೂ ವೇಸ್ಟ್ ಮಾಡಬಾರ್ದು, ಎಲ್ಲನೂ ತಿನ್ಕೊಂಬರ್ಬೇಕು.
ಏನಮ್ಮ ಪಾರ್ವತಿ, ಉಪ್ಪಿಟ್ಟು ತುಂಬ ಚೆನ್ನಾಗಿ ಮಾಡಿದ್ದೆ ಕಣಮ್ಮ.
ಏ ಸುಮ್ಮನಿರಿ, ಚೆನ್ನಾಗಿರೋದು ಮುಖ್ಯ ಅಲ್ಲ. ಉಪ್ಪಿಟ್ಟಿಗೆ ಇಷ್ಟೊಂದು ತರಕಾರಿ ಹಾಕೋ ಅವಶ್ಯಕತೆ ಇಲ್ಲ. ಇದೊಂದು ತರಕಾರಿ ಭಾತ. ಉಪ್ಪಿಟ್ಟಿಗೆ ಒಂದು ಮೂರರಿಂದ ನಾಲ್ಕು ಬೀನ್ಸು, ಒಂದೇ ಒಂದು ಕ್ಯಾರೆಟು, ಒಂದು ಅಥವಾ ಎರಡು ಟೊಮೊಟೊ ಹಾಕಿದ್ರೆ ಸಾಕು.
ಇಲ್ಲಿ ನೋಡಿ ಎಷ್ಟು ಹಾಕಿದಳೆ. ಕಾಲು ಕೆ ಜಿ ಬೀನ್ಸೇ ಕಾಣಿಸ್ತಿದೆ, ಎರಡರಿಂದ ಮೂರು ಕ್ಯಾರೆಟ್ ಕಾಣಿಸ್ತಾ ಇದೆ. ಅದು ಆಗಲ್ಲ ಅತ್ತೆ, ರುಚಿ ಇರಲಿ ಅಂತ ಹಾಕಿದೆ. ಒಳ್ಳೇದೇ ಅಲ್ವಾ ತರಕಾರಿ ಹಾಕಿದ್ರೆ? ತರಕಾರಿ ಹಾಕಿದ್ರೆ ಒಳ್ಳೇದೇ, ಇಲ್ಲ ಅಂತಲ್ಲ. ಎಷ್ಟು ಬೇಕೋ ಅಷ್ಟು ಹಾಕಿದ್ರೆ ಸಾಕು. ಅತಿ ಆದರೆ ಯಾವುದು ಒಳ್ಳೇದಲ್ಲ. ಆಮೇಲೆ ಗೊತ್ತಲ್ಲ ತರಕಾರಿ ರೇಟ್ ಎಷ್ಟಾಗಿದೆ ಅಂತ. ಟೊಮೆಟೊ ಅರವತ್ತೈದು ರೂಪಾಯಿ ಕೆ ಜಿ. ನೀನು ಈ ರೀತಿ ತರಕಾರಿಗಳನ್ನ ಕಟ್ ಮಾಡಿದ್ರೆ ಒಂದು ಸತಿ ಅಡುಗೆ ಮಾಡೋಕ್ಕೆ ನೂರು ರೂಪಾಯಿ ತರಕಾರಿ ಬೇಕಾಗುತ್ತೆ. ಅದೆಲ್ಲ ಯಾಕೆ? ಕಮ್ಮಿ ಕಮ್ಮಿ ತರಕಾರಿನೇ ಹಾಕು, ಸ್ವಲ್ಪ ಬೇಳೆ ಜಾಸ್ತಿ ಹಾಕಿ ಸಾಂಬಾರು ತೆಳ್ಳಗೆ ಚೆನ್ನಾಗಿ ಮಾಡು. ಹ್ಞೂ ಸರಿ ಅತ್ತೆ. ಹಾಗಂಗ ನೆಲ ಎಲ್ಲ ಒರೆಸಿದ್ಯಾ? ಹ್ಞೂ ಅತ್ತೆ, ಒರೆಸಿದ್ದೀನಲ್ಲ. ಏನು ಒರೆಸಿದ್ಯೋ ಏನೋ, ಅಲ್ಲಲ್ಲೇ ಪಟ್ಟೆ ಪಟ್ಟೆ ಥರ ಕಾಣಿಸ್ತಾ ಇದೆ. ಎಷ್ಟು ಸರಿ ಹೇಳಿದ್ದೀನಿ ನೀಟಾಗಿ ಒರೆಸು ಎರಡೆರಡು ಸತಿ ಅಂತ. ಇನ್ಮೇಲೆ ಇಬ್ಬರು ಕೆಲ್ಸಕ್ಕೆ ಬೇರೆ ಹೊರಡ್ತಾ ಇದ್ದೀರಾ, ಇನ್ನೂ ಬೇಗನೆ ಎದ್ದು ಕೆಲಸ ಮುಗಿಸಿ ಹೋಗಬೇಕು. ಮುಂಚೆ ಥರ ಸೋಂಬೇರಿತನ ಮಾಡೋ ಹಾಗೆ ಇಲ್ಲ. ಹಾಂ, ನಿಂದು ಬ್ಯೂಟಿ ಪಾರ್ಲರ್ ಟ್ರೈನಿಂಗ್ ದುಡ್ಡನ್ನ ಒಂದು ವಾರ ಬಿಟ್ಟು ಕೊಡ್ತೀನಿ ಅಂತ ಹೇಳು. ಅಯ್ಯೋ ಅತ್ತೆ, ಹಂಗೆ ಆಗ್ಬಿಡುತ್ತೆ? ನಾನು ಒಬ್ಳಿಗೆ ಒಂದು ವಾರ ಬಿಟ್ಟು ಕೊಡ್ತೀನಿ ಅಂತ ಹೇಳಕ್ಕಾಗುತ್ತಾ? ಎಲ್ಲರೂ ಇವತ್ತೇ ಕಟ್ಟಿರ್ತಾರೆ. ಎಲ್ಲರೂ ಕಟ್ಕೊಳ್ಳಿ, ನೀನು ಹೇಳು ಸ್ವಲ್ಪ ದುಡ್ಡಿನ ಸಮಸ್ಯೆ ಇದೆ, ಒಂದು ವಾರ ಬಿಟ್ಟು ಕೊಡ್ತೀವಿ ಅಂತ. ಬೇಕಾದರೆ ಒಂದು ನೂರು ರೂಪಾಯಿ ಕೊಟ್ಟಿರೋ ಅಡ್ವಾನ್ಸ್ ಅಂತ. ರೀ ಬಂದ್ರಾ? ರೀ ಇವತ್ತು ಲೇಟ್ ಆಗ್ಬಿಟ್ಟಿದೆ, ಇವತ್ತು ಬಿಡ್ತೀರಾ?
ಅಯ್ಯಯ್ಯೋ ಇಲ್ಲ ಪಾರ್ವತಿ, ನನಗೂ ಕೆಲ್ಸಕ್ಕೆ ಹೊತ್ತಾಗುತ್ತೆ, ನಾನು ಹೊರಡಬೇಕು.
ರೀ ನೀವಾದರೂ ಬಿಡ್ತೀರಾ?
ಇಲ್ಲ ಗಂಗಾ, ನನ್ನ ಫ್ರೆಂಡ್ ಬರ್ತಾನೆ ಇವಾಗ, ಅವನ ಜೊತೆ ನನ್ನೊಂದು ಮೀಟಿಂಗ್ ಇದೆ, ಅಲ್ಲಿ ಹೋಗಲೇಬೇಕು.
ಅಯ್ಯೋ ಹೋಗ್ರಮ್ಮ, ಅವರಿಬ್ರು ಗಂಡ್ಮಕ್ಳು ಬ್ಯುಸಿನೇ ಇರ್ತಾರೆ. ಬಸ್ ಫ್ರೀ ಇದೆಯಲ್ಲ ಹೋಗಿ. ನಾನು ಅವತ್ತೇ ಹೇಳ್ದೆ ಇವ್ರನ್ನ ಕಾಯ್ಕೊಂಡು ಕುತ್ಕೋಬಿಡಿ ಅಂತ. ಸರಿ ಅತ್ತೆ. ಮುಂದುವರೆಯುವುದು.